ನಮಸ್ತೆ. ಬುದ್ಧ, ಬಸವ ಮತ್ತು ಅಕ್ಕಮಹಾದೇವಿ ಈ ಮೂರು ವ್ಯಕ್ತಿಗಳು ಜಗದ್ವಿಖ್ಯಾತ ವ್ಯಕ್ತಿಗಳು ಅಂತಲೇ ಹೇಳ್ಬೋದು ಇವರನ್ನು. ಯಾಕೆ ಒಂದೇ ಮೂಸೆ ಒಳಗೆ ಇವರನ್ನು ನೋಡಬೇಕು? ಎಲ್ಲಿಯ ಬುದ್ಧ? ನೇಪಾಳದ ಲುಂಬಿನಿಯಲ್ಲಿ ಹುಟ್ಟಿ ವಿಶ್ವವಿಖ್ಯಾತನಾದಂಥ ಬುದ್ಧ ಅರಮನೆಯನ್ನು ತೊರೆದು ಬುದ್ಧನಾದಂಥವನೆಲ್ಲಿ? ಇಲ್ಲಿ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ಇಂಗಳೇಶ್ವರದೊಳಗೆ ಹುಟ್ಟಿ ಜಗದ್ವಿಖ್ಯಾತನಾದಂಥ ಬಸವ ಎಲ್ಲಿ? ಇದು ಏನು ಬಳ್ಳಿಗಾವೆ ಉಡಿತಡಿ ಉಡುತಡಿಯೊಳಗೆ ಹುಟ್ಟಿ ನಾಡಿಗೆ ಸಮರ್ಪಿತಳಾದಂಥ ಅಕ್ಕ ಮಹಾದೇವಿಯಲ್ಲಿ. ಯಾಕೆ ಈ ಮೂವರ ಮಧ್ಯ ಹೋಲಿಕೆ ಸಮೀಕರಣ ಯಾಕೆ ಬೇಕು? ಈ ಬಸವ ಜಯಂತಿಯ ಈ ಸುಸಂದರ್ಭದೊಳಗೆ ಈ ಮೂರೂ ಜನರನ್ನು ಸ್ವಲ್ಪ ಅವಲೋಕಿಸಬೇಕು ಅನ್ನಿಸ್ದಾಗ ಕಂಡು ಬಂದದ್ದು, ಮೂರು ಜನ ಏನಿದ್ದಾರೆ ಇವರು ಮೂರು ವ್ಯಕ್ತಿಗಳು ಅರಮನೆಯನ್ನು, ಸಿರಿ ಸಂಪತ್ತನ್ನು, ಶ್ರೀಮಂತಿಕೆಯನ್ನು ತೊರೆದು ಹೊರಬಂದವರು, ಆತ್ಮೋನ್ನತಿಯ ದಿವ್ಯ ಅನುಭವವನ್ನು ಹೊಂದಿದವರು ಇವರು ಮೂವರು ಕೂಡ. ದೇವರಲ್ಲಿ ಸಮರ್ಪಿತರಾದಂಥವರು, ಆಸೆಯನ್ನು ಅಳಿಯೋದಕ್ಕೆ ಹೆಚ್ಚು ಮಹತ್ವ ಕೊಟ್ಟವರು ಈ ಮೂವರು ಕೂಡ. ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದ ಬುದ್ಧ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಇಲ್ಲ ಅಂತ ಹೇಳಿದ ಬಸವ, ಅಳಿಯಾಸೆಯ ಸುಳಿಗೆ ಸಿಲುಕಬೇಡಲೋ ಮನವೇ ಅಂತ ಹೇಳಿದಳು ಅಕ್ಕ ಮಹಾದೇವಿ. ಸರ್ವ ಮೋಹ ಮಮಗಳನ್ನೆಲ್ಲ ತೊರೆದು ಸರಳ ಜೀವಿಗಳಾಗಿ ಸನ್ಮಾರ್ಗದಲ್ಲಿ ನಡೆದು ವಿಶ್ವಕ್ಕೆ ಸಾರ್ವಕಾಲಿಕ ಸಾರ್ವಕಾಲಿಕ ಮಾದರಿಯ ವ್ಯಕ್ತಿಗಳಾಗಿ ನಿಂತು ಇವತ್ತಿಗೂ ಕೂಡ ಜಗದ್ಗುರು ಅನ್ನೋ ಸ್ಥಾನದಲ್ಲಿ ಬಸವಣ್ಣ ಇರೋದು. ಜಗಕ್ಕೆಲ್ಲ ಅಣ್ಣನಾಗಿ ಸರಳವಾದ, ಬಹಳ ಸೊಗಸಾದ, ಸರಳವಾದ, ಸುಂದರವಾದ ವಚನಗಳನ್ನು ನಾಡಿಗೆ ನೀಡಿದಂಥ ಕೊಡುಗೆ ಬಸವಣ್ಣನವ್ರದ್ದು. ಮೂವರಲ್ಲಿ ಏನು ಸಮೀಕರಣ, ಹೋಲಿಕೆ? ಮೂವರು ಶಾಂತ ಸ್ವಭಾವ, ಕ್ರಾಂತಿಕಾರಿ ಅಂತ ಅನ್ನಿಸ್ಕೊಂಡ್ರೂ ಕೂಡ ಬಸವಣ್ಣನವರು ಭಕ್ತಿ ಯೋಗಿ. ಕ್ರಾಂತಿ ಮಾಡಿರೋದವರು ಮಚ್ಚು ಲಾಂಗು ಹಿಡಿದು ಅಲ್ಲ, ಅವರು ವಚನಗಳ ಮೂಲಕ ಕಣ್ತೆರೆಸಿದ್ದಾರೆ. ಅವರು ಅವರು ಸಮಾಜದಲ್ಲಿ ಇರುವಂಥ ಹುಳುಕು ಕೊಳಕು ಅಂಕು ಡೊಂಕುಗಳನ್ನೆಲ್ಲ ವಚನಗಳ ಮೂಲಕ ಹೇಳಿದ್ದಾರೆ ವಿನಃ ಎಲ್ಲೂ ಆಯುಧಗಳನ್ನು ಹಿಡಿದು ಕ್ರಾಂತಿ ಮಾಡಿಲ್ಲ ಬಸವಣ್ಣ.
ಅಸಮಾನತೆ, ವರ್ಗಭೇದ, ಜಾತಿಭೇದ, ಈ ಲಿಂಗಭೇದ ಇವೆಲ್ಲವನ್ನು ತೊಡೆದು ಹಾಕೋಕೆ ಬಸವಣ್ಣನವರು ತಮ್ಮ ವಚನಗಳ ಮೂಲಕ, ಅನುಭವ ಮಂಟಪದಲ್ಲಿ ಚರ್ಚೆ ಮಾಡೋದ್ರ ಮೂಲಕ ತಮ್ಮ ಅನುಯಾಯಿಗಳನ್ನು ಇಡೀ ವಿಶ್ವ ಕರ್ನಾಟಕದುದ್ದಕ್ಕೂ ಕಳಿಸಿ ವಚನಗಳ ಮೂಲಕ ಅರಿವಿನ ಕಣ್ತೆರೆಸಿದ ವಿಶ್ವಗುರು ಅನ್ನಿಸ್ಕೊಂಡು ಇವತ್ತಿಗೂ ಸಹಿತ ಬಹಳ ಭಕ್ತಿಯಿಂದ ಜಯಂತಿಯನ್ನು ಆಚರಿಸಿಕೊಳ್ಳೋದು ಒಂದು ಸಾಕ್ಷಿಯಾಗಿ ನಿಲ್ತದೆ. ಬುದ್ಧ ಮೂರ್ನಾಲ್ಕು ದೃಶ್ಯಗಳನ್ನು ನೋಡ್ದ. ಈ ಮನುಷ್ಯನ ಜೀವನ ಅದೆಷ್ಟು ಕ್ಷಣಭಂಗುರ, ಅದೆಷ್ಟು ನೋವಿನಿಂದ ತುಂಬಿಕೊಂಡಿದೆ ಇದು, ಈ ಅವಸ್ಥೆಗಳನ್ನು ದಾಟಿ ಹೊರ ಬರೋದಕ್ಕೆ ಸಾಧ್ಯನೇ ಇಲ್ಲವೇನೋ ಅನ್ನೋ ಪ್ರಶ್ನೆಯನ್ನು ಹುಟ್ಟಾಕೊಂಡು ಅರಮನೆಯನ್ನು ರಾತ್ರಿ ತೊರೆದು ಹೋದ, ಕಾಡು ಮೇಡುಗಳನ್ನು ಅಲೆದಾಡ್ದ, ಸುಸ್ತಾಗಿ ಬಿದ್ದ. ಸುಜಾತೆ ಅನ್ನುವಂಥ ಹೆಣ್ಣು ಮಗಳಿಂದ ಉಪಚರಿಸಿಕೊಂಡು ಮತ್ತೆ ಚೇತರಿಸ್ಕೊಂಡು ಮತ್ತೆ ಅವಳನ್ನು ತಾಯಿ ಸ್ಥಾನ ಕೊಟ್ಟು, ಅವಳಲ್ಲಿ ಮಮತೆಯನ್ನು ಕಂಡ, ವಾತ್ಸಲ್ಯವನ್ನು ಕಂಡ, ತಾಯಿ ಸ್ಥಾನ ಕೊಟ್ಟು ಅಲ್ಲೇನೇ ಕೆಲವಷ್ಟು ಕಾಲ ಇದ್ದು ಅವಳನ್ನು ಕೂಡ ಶಿಷ್ಯಳನ್ನಾಗಿ ಸ್ವೀಕರಿಸಿ ಮುಂದೆ ಮುಂದೆ ಸಾಗದಂಥ ಬುದ್ಧನಿಗೆ ಜ್ಞಾನೋದಯ ಆಗೋ ತನಕ ಹೆಜ್ಜೆಗಳು ಸವೆದ್ವು. ಕೃಶವಾದ, ನವೆದ, ಸವೆದ, ನರಳಿದ, ಹೊರಳಿದ ಬುದ್ಧ ಮಠ ಮಂದಿರಗಳನ್ನು ಸುತ್ತಿದ. ಮಠಾಧೀಶರು, ಸಂತರು, ಸಜ್ಜನರು, ಅಧ್ಯಕ್ಷರು, ಪೀಠಾಧ್ಯಕ್ಷರು, ಜಗದ್ಗುರುಗಳು ಅನ್ನಿಸ್ಕೊಂಡ ಎಲ್ಲರನ್ನ ತನ್ನ ಜ್ಞಾನದ ವಲಯಕ್ಕೆ ತಗೊಂಡ, ವಿಮರ್ಶೆ ಮಾಡಿಕೊಂಡ, ಅವ್ರ ಜೊತೆ ಎಲ್ಲ ಚರ್ಚೆ ಮಾಡ್ದ, ವಿಶ್ವವಿದ್ಯಾಲಯಗಳನ್ನು ಅಲೆದ, ಜ್ಞಾನದ ದೇಗುಲಗಳನ್ನು ತಡಕಾಡ್ದ. ಎಲ್ಲೂ ಎಲ್ಲೂ ಆತನಿಗೆ ಶಾಂತಿ ಅನ್ನೋದು ಸಿಗಲೇ ಇಲ್ಲ. ಅವನ ಮನಸ್ಸಿಗೆ ಸಮಾಧಾನ ಆಗ್ತಾನೇ ಇಲ್ಲ. ಎಲ್ಲಿ ಹೋದರೂ ಕೂಡ ತನಗೆ ಬೇಕಾದಂಥ ಪ್ರಶ್ನೆಗಳಿಗೆ ಉತ್ತರ ಎಲ್ಲೂ ದೊರಕ್ತಾ ಇಲ್ಲ. ಈ ದುಃಖದ ಕಡಲಿನಿಂದ ಪಾರಾಗಿ ಹೋಗೋದು ಅಷ್ಟು ಸುಲಭವಲ್ಲ ಅನ್ನೋವಂಥ ಸತ್ಯ ಬುದ್ಧನಿಗೆ ಅಲೆದಾಡುವಾಗ ತಿಳಿಯಿತು. ಆದರೂ ಇನ್ನೂ ಒಳ ಮನಸ್ಸಿರ್ತದಲ್ಲ, ಆಂತರಿಕ ಮನಸ್ಸು ಹೇಳ್ತಾ ಇತ್ತು, ಇದಲ್ಲ ನಿನ್ನ ಪ್ರಶ್ನೆಗೆ ಉತ್ತರ, ಇದಲ್ಲ ನಿನ್ನ ಪ್ರಶ್ನೆಗೆ ಉತ್ತರ. ಕಡೆಗೂ ಬುದ್ಧ ಅರಮನೆ ಮಾರ್ಗ, ಗಿರಿಮನೆ ಮಾರ್ಗ, ಮಠ ಮಂದಿರಗಳ ಮಾರ್ಗ ಎಲ್ಲವನ್ನ ತೊರೆದು ಗುಡಿಸಲಿನತ್ತ ಹೆಜ್ಜೆ ಹಾಕಿದ. ಗುಡಿಸಲಿನೊಳಗಿನ ಬಡವರ ಹೃದಯವನ್ನು ತಡ್ಕಾಡ್ದ, ಬಡವರ ಜೊತೆ ಸಖ್ಯ ಮಾಡ್ದ, ಸಂಘ ಮಾಡ್ದ, ಬಡವರೊಂದಿಗೆ ಒಂದಾಗಿ ಬೆರೆತು ಹೋದ. ಒಂದು ಪೌರ್ಣಮಿಯ ದಿನ, ಗುರು ಪೌರ್ಣಮಿ ಅಂತ ಹೇಳ್ತೀರಿ, ಒಂದು ಪೌರ್ಣಮಿಯ ದಿನ ಆತ ಅರಳಿ ಮರದ ಕೆಳಗೆ ಮಲಗಿದ್ದಾಗ, ಔದುಂಬರ ಮರದ ಕೆಳಗೆ ಮಲಗಿದ್ದಾಗ ದಿಗ್ಗನೆದ್ದು ಕೂತ. ಜ್ಞಾನೋದಯವಾಗಿತ್ತು ಬುದ್ಧನಿಗೆ. ಎಂಥ ಜ್ಞಾನೋದಯ!
ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ ದೇವರು, ಎಲ್ಲೂ ಇಲ್ಲ ದೇವರು. ಎಲ್ಲಿದ್ದಾನೆ? ಪ್ರೀತಿ ಒಳಗಿದ್ದಾನೆ, ಜನಸಾಮಾನ್ಯರ ಮಾನಸದೊಳಗಿದ್ದಾನೆ, ಜನಸಾಮಾನ್ಯರ ಗುಡಿಸಲಿನಲ್ಲಿದ್ದಾನೆ, ಜನಸಾಮಾನ್ಯರ ಸಂಘದಲ್ಲಿ ದೇವರಿದ್ದಾನೆ, ಪ್ರೀತಿಯಲ್ಲಿ ದೇವರಿದ್ದಾನೆ ಅನ್ನೋ ಸತ್ಯವನ್ನು ಬುದ್ಧ ಕಂಡುಕೊಂಡ. ಅದು ಜ್ಞಾನೋದಯವಾಯಿತು ಅಂತಲೇ ನಾವು ಇವತ್ತಿಗೂ ಪೂಜೆ ಮಾಡೋದು. ಜ್ಞಾನೋದಯ ಅನ್ನೋದು ಎಲ್ಲಿಂದಲೋ ಒಂದು ಬೆಳಕು ಬಂದು ಬುದ್ಧನ ತಲೆಯನ್ನು ಪ್ರವೇಶ ಮಾಡಿ ಉದರವನ್ನು ಪ್ರವೇಶ ಮಾಡೋದಲ್ಲ. ಇದು ಜ್ಞಾನೋದಯ ಎಂಥದ್ದು? ಬಡವರ ಜೊತೆ, ಬಡವರ ಬೆವರಿನಲ್ಲಿ ದೇವರಿದ್ದಾನೆ, ಅರಮನೆಯಲ್ಲಿಲ್ಲ, ಮಂದಿರ ಮಠಗಳಲ್ಲಿ ದೇವರು ಇಲ್ಲ, ಪ್ರೀತಿಯಲ್ಲಿ ದೇವರಿದ್ದಾನೆ ಅನ್ನೋ ಸತ್ಯವನ್ನು ಅರ್ಥ ಮಾಡಿಕೊಂಡ ದಿನ ಅದು ಬುದ್ಧನಿಗೆ ಜ್ಞಾನೋದಯವಾದ ದಿನ. ಬಸವಣ್ಣನವರಂತೂ ಭಕ್ತಿ ಭಾಂಡಾರಿ, ಕೂಡಲ ಸಂಗಮನ ಚರಣ ದಾಸನಾಗಿ ಅವನಲ್ಲಿ ಪರಮನಿಷ್ಠ ಶಿಷ್ಯನಾಗಿ ತನ್ನನ್ನು ತಾನು ಅರ್ಪಿಸಿಕೊಂಡಿರುವಂಥ ಬಸವಣ್ಣನಿಗೂ ಕೂಡ ಪ್ರೀತಿಯಲ್ಲಿನೇ ದೇವರು ಕಂಡದ್ದು. ಅವನು ಸರ್ವ ವರ್ಗಗಳಲ್ಲಿ, ಸರ್ವ ಜನಾಂಗಗಳಲ್ಲಿ ಪ್ರೀತಿಯನ್ನು ಅರಸಿ ಅದನ್ನು ಪಡ್ಕೊಂಡವನು ಬಸವಗುರು. ಭಕ್ತಿ ಭಕ್ತಿ ಮಾರ್ಗವನ್ನು ಹೇಳಿಕೊಟ್ಟವನು ಬಸವಗುರು. ಭಕ್ತಿ ಮಾಡಬೇಕು ಹೇಗೆ? ಒಮ್ಮನದ ಭಕ್ತಿ. ಇಮ್ಮನದ ಭಕ್ತಿಯ ಮಾಡಿದೆ ನಾದಡೆ ಎನ್ನ ಮೂಗನ್ನು ಹಿಡಿದು ಕೊಯ್ಯುವ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ ಅವರು. ಇಮ್ಮನದ ಭಕ್ತಿ ಅಂತಂದರೆ ಒಳಗೊಂದು ಹೊರಗೊಂದು ಕಾಲನೇಮಿ ಜಪ ಆಗಬಾರ್ದು. ಅದು ಒಮ್ಮನದ ಭಕ್ತಿ, ಒಂದೇ ನಿಷ್ಠೆ, ಏಕನಿಷ್ಠೆ ಇರಬೇಕು ದೇವರಲ್ಲಿ. ಅಚಲ ವಿಶ್ವಾಸ, ಅಚಲ ಅಚಲ ಶ ಶ್ರದ್ಧೆ, ಭಕ್ತಿ, ನಿಷ್ಠೆ ಇದ್ದಾಗ ಮಾತ್ರ ದೇವರು ಒಲಿಯೋದು. ಇಲ್ಲದೆ ಹೋದರೆ ಆತ ನಮ್ಮನ್ನು ಸುಮ್ಮನೆ ಬಿಡೋದಿಲ್ಲ ಅನ್ನುವಂಥ ಏಕೋಭಾವ ಭಕ್ತಿ ಬಸವಣ್ಣನದು. ಆ ಭಕ್ತಿ ಮಾರ್ಗವನ್ನೇ ಆತ ತನ್ನ ವಚನಗಳ ಮೂಲಕ ಬೋಧಿಸಿ ವಿಶ್ವಗುರುವಾಗಿದ್ದು. ಹಾಗೆ ಮಾಡುವಂಥ ಭಕ್ತಿ ಆಂತರ್ಯದಲ್ಲಿ ಗುಪ್ತವಾಗಿರಬೇಕೇನು ವಿನಃ ಡಂಗುರ ಸಾರಿ ತೋರಿಸಿಕೊಳ್ಳುವಂಥದ್ದಲ್ಲ. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಭಕ್ತಿಯ ಮಾರ್ಗವನ್ನು ಸಹಿತ ಬೋಧನೆ ಮಾಡಿದಂಥ ವಿಶ್ವಗುರು ಬಹಳ ಗುಪ್ತವಾಗಿ ಶಿವನನ್ನು ಒಲಿಸಿಕೊಂಡು ಶಿವನಲ್ಲಿ ಅಂತರ್ಧಾನನಾಗಿ ಹೋದ. ಅವನು ಈಗಲೂ ಕೂಡ ನಮಗೆ ಮಾದರಿಯಾಗಿ ನಿಲ್ಲುವ ವಿಶೇಷ ಪುರುಷನಾಗಿ ಕರ್ನಾಟಕಕ್ಕೊಂದು ಕೀರ್ತಿ ಕಳಶವಾಗಿ ಮರೆಯಾಗಿ ಹೋದದ್ದೊಂದು ದುರಂತ ಅಂತ ಹೇಳ್ಬೋದು. ಇನ್ನು ಅಕ್ಕ ಮಹಾದೇವಿ ನಿವೇದನಾತ್ಮಕ ವಚನಗಳನ್ನು ರಚನೆ ಮಾಡಿದಳು. ತಾನು ಕಂಡುಂಡಂಥ ನೋವು, ನಲಿವು, ಅಪಮಾನ, ದುಃಖ, ಸಂಕಷ್ಟ ಎಲ್ಲವನ್ನು ತನ್ನ ವಚನಗಳಲ್ಲಿ ಹಿಡಿದಿಸಿದ್ದಾಕೆ.
ವಿಶ್ವಕ್ಕೆ ಗುರುವಾದ ಬಸವಣ್ಣನನ್ನೇ ಗುರುವಾಗಿ ಸ್ವೀಕಾರ ಮಾಡಿ, ಪರದೈ ಪರಮೇಶ್ವರನನ್ನೇ ಚನ್ನಮಲ್ಲಿಕಾರ್ಜುನನ್ನೇ ಪತಿಯಾಗಿ ಮನದಲ್ಲಿರಿಸಿಕೊಂಡು ಈ ಭವಗಡಲಿನಿಂದ ಪಾರಾಗಿ ಹೋಗೋಕೆ ಪ್ರಯತ್ನ ಪಟ್ಟಂಥ ಅಕ್ಕ ಮಹಾದೇವಿ ಅನೇಕ ಕಲ್ಲು ಮುಳ್ಳಿನ ಹಾದಿಗಳನ್ನು ಕಂಡು ಬಂದವಳು. ಸುಮ್ಮನೆ ಸಾಮಾಜಿಕ ಕಟ್ಟುಪಾಡುಗಳು ಅವಳನ್ನು ಸರಳವಾಗಿ ಒಪ್ಕೊಂಡಿಲ್ಲ. ಆ ಕಾಲದಲ್ಲಿ ತೀರಾ ಹಿಂದುಳಿದಂಥ ಒಂದು ಕಾಲ, ಅನಕ್ಷರಸ್ಥರ ಕಾಲ ಅದು. ವಿದ್ಯಾವಂತ ಹೆಣ್ಮಗಳೊಬ್ಬಳು ಈಕೆ, ಅದು ಈ ರೀತಿ ನಗ್ನ ವೇಷದಲ್ಲಿ ಹುಟ್ಟುಡುಗೆಯಲ್ಲಿ ಬೀದಿ ಸುತ್ತುತ್ತಾ ಹೋಗೋದೊಂದು ಬಹಳ ವಿಚಾರಕ್ಕೀಡು ಮಾಡಿದಂಥ ಸಂಗತಿಯಾಗ ಆ ಒಂದು ವಿಚಾರಕ್ಕೆ ಅವಳು ಕಂಡುಂಡಿದ್ದು ಅಪಾರ ನೋವು, ಹಿಂಸೆ, ಅಪಮಾನ ಅವುಗಳೆಲ್ಲವನ್ನ ಆಕೆ ತನ್ನ ವಚನಗಳಲ್ಲಿ ದಾಖಲಿಸಿಕೊಂಡಿದ್ದು. ತಾನು ದೇಹದಲ್ಲಿ ಹೆಂಗೂಸು, ಭಾವದಲ್ಲಿ ಗಂಡಸು ಅಂತ ಹೇಳ್ಕೊಂಡಿದ್ದಾಕೆ. ಈ ಆತ್ಮಕ್ಕೆ ಭೇದ ಇಲ್ಲ, ದೇಹಕ್ಕೆ ಮಾತ್ರ ಭೇದ, ಗಂಡು ಹೆಣ್ಣು ಅನ್ನೋ ಭೇದ ಲಿಂಗಕ್ಕುಂಟು, ಆತ್ಮಕ್ಕಲ್ಲ ಅಂತ ಬಹಳ ಗಟ್ಟಿಯಾಗಿ ದಿಟ್ಟತನದಲ್ಲಿ ಹೇಳಿಕೊಂಡಂಥ ಹೆಣ್ಣು ತಾನು ಹೆಣ್ಣು ಅಲ್ಲ, ಗಂಡು ಅಲ್ಲ, ನಾನು ಕಪಿಲ ಎಂತ ಚನ್ನಮಲ್ಲಿಕಾರ್ಜುನನ ಪತ್ನಿ, ಸತಿ, ಅವಳ ಸೇವಕಿ, ಅಣ್ಣ ಗುರು ಬಸವಣ್ಣನ ತಂಗಿ ಅಂತ ಕ ಕಣ್ ಘಂಟಾಘೋಷವಾಗಿ ಜನರ ಬಾಯನ್ನು ಮುಚ್ಚಿಸಿದವಳು ದಿಟ್ಟ ಮಹಿಳೆ ಅಕ್ಕಮಹಾದೇವಿ. ಪ್ರಕೃತಿಯ ಸನ್ನಿಧಾನದಲ್ಲಿ ದೈವವನ್ನು ಕಂಡವಳು ಅಕ್ಕಮಹಾದೇವಿ. ಪ್ರಕೃತಿಯನ್ನು ಅಪಾರವಾಗಿ ಪ್ರೇಮಿಸ್ತಾ ಇದ್ದಳು. ಮನುಜರ ಸಂಘಕ್ಕಿಂತ ಪ್ರಾಣಿ ಪಕ್ಷಿ ಪ್ರಕೃತಿಯ ಸಂಘವೇ ಅವಳಿಗೆ ಹಿತವೆನಿಸಿತ್ತು. ಅಲ್ಲಿಯೇ ತನ್ನ ತಪಸ್ಸಿನ ಪ್ರಭಾವದಿಂದ ಕದಳಿ ವನದಲ್ಲಿ ಚನ್ನಮಲ್ಲಿಕಾರ್ಜುನನಿಗೆ ತನ್ನ ದೇಹವನ್ನು ಅರ್ಪಿಸಿ ಅಂತರ್ಧಾನಳಾದಳು ಅನ್ನುವಂಥ ಕತೆ ಇವತ್ತಿಗೂ ಜಗಜ್ಜನಿತ. ಈ ಮೂವರು ಒಂದೇ ಸಾಲಿನೊಳಗೆ ಯಾಕೆ ನಾನು ಪೋಣಿಸ್ಕೊಂಡೆ? ಈ ರತ್ನಹಾರಗಳು ಇವು ಮೂರು ಯಾಕೆ ಇಂಥ ರತ್ನಹಾರಗಳಿಗೆ ಇವತ್ತು ಮಾತಾಡಬೇಕಾಯಿತು ಅಂತಂದರೆ, ಒಂದು ವಿಶೇಷವಾದ ದಿನ ಗುರು ಬಸವ ಜಯಂತಿ ನಾಳೆ. ಆ ಪ್ರಯುಕ್ತ ಈ ಮೂವರ ವಿಷಯ ಕೊಂಚ ಮಟ್ಟಿಗಾದರೂ ಕೆಲವೊಬ್ಬರಿಗಾದರೂ ಒಂದು ಸ್ವಲ್ಪ ಅರಿವಿಗೆ ಬರಲಿ, ತಿಳುವಳಿಕೆ ಇರಲಿ ಇವ್ರ ಬಗ್ಗೆ. ಎಂಥ ವಿಶ್ವಮಾನ್ಯರನ್ನು ನಮ್ಮ ಕನ್ನಡ ನಾಡು ಜ ವಿಶ್ವಕ್ಕೆ ಕೊಟ್ಟಿದೆ, ಮತ್ತು ಅವರ ಹಾಕಿಕೊಂಡ ಕೊಟ್ಟಂಥ ಅದು ಏನದು ಮಾರ್ಗ, ಸನ್ಮಾರ್ಗ, ಅದು ಇಂದಿಗೂ ಕೂಡ ಪ್ರಸ್ತುತ. ಈ ಯುದ್ಧ, ಕಲಹ ಇಂಥವೆಲ್ಲ ನೋಡ್ತಾನೆ ಇದ್ದೀವಲ್ಲ, ಜೀವಂತ ಸನ್ನಿವೇಶಗಳ ಈ ವಿಷಮಯ ದ್ವೇಷಮಯ ವಾತಾವರಣದೊಳಗೆ ಇಂಥವರ ನಡೆನುಡಿಗಳು ನಮಗೆ ಆದರ್ಶಪ್ರಾಯವಾಗಿ ಮಾದರಿಯಾಗಿ ನಿಲ್ತವೆ. ಆದ್ದರಿಂದ ಈ ಸುಸಂದರ್ಭದೊಳಗೆ ಈ ಮೂವರನ್ನು ನಾವು ನೆನಪಿಸ್ಕೊಳ್ಳೋದು ಪ್ರಸ್ತುತ ಅನ್ನಿಸ್ತು ನನಗೆ. ಬುದ್ಧಂ ಶರಣಂ ಗಚ್ಛಾಮಿ ಅಂದಂತಹ ಬುದ್ಧ ಬುದ್ಧ ಆಸೆಯನ್ನು ಅಳಿಬೇಕು, ಆಸೆಯೇ ದುಃಖಕ್ಕೆ ಕಾರಣ, ಸಾಧ್ಯವಾದಷ್ಟು ಆಸೆಯ ಲಗ್ಗೇಜು ಚಿಕ್ಕದಿರಬೇಕು ಮನುಷ್ಯನಿಗೆ. ಎಷ್ಟು ಲಗ್ ಆಸೆಯನ್ನು ತೊರಿತೀವೋ ಅಷ್ಟು ನೆಮ್ಮದಿ ನಮಗೆ. ಅದು ಆತ ಅಂದು ಹೇಳಿ ಹೋಗಿದ್ರೂ ಕೂಡ ಇಂದಿಗೂ ಇಂದಿಗೂ ಕೂಡ ನಾವು ಪ್ರಾಕ್ಟಿಕಲಾಗಿ ಮಾಡಿ ನೋಡಬೇಕು. ಭಾಳ ನೆಮ್ಮದಿ ಇದೆ ರೀ ಅದರಲ್ಲಿ, ಲಘುವಾಗ್ತದೆ ಮನಸ್ಸು. ಎಷ್ಟು ಆಸೆಗಳನ್ನು ಅಗತ್ಯಗಳನ್ನು ಕೊಂದುಕೋತೀವಲ್ಲ, ಸ ಸುಟ್ಟು ಬೂದಿ ಮಾಡಿಬಿಡೋದು, ಅವನ್ನ ಇಟ್ಕೊಳ್ಳೋದಿಲ್ಲ ಮನಸ್ಸಲ್ಲಿ. ಸಾಧ್ಯವಾದಷ್ಟು ಸರಳವಾಗಿ ಸಾಧ್ಯವಾದಷ್ಟು ಸರಳವಾಗಿ ಬದುಕಿ ಹೋಗೋದ್ರಲ್ಲೇ ನೆಮ್ಮದಿ, ಸುಖ, ಶಾಂತಿ ಎಲ್ಲವೂ. ಈ ಮೂರು ಮೂವರು ಹೇಳಿದ್ದು ಪ್ರೀತಿಯನ್ನೇ. ಯಾವ ಧರ್ಮ, ಯಾವುದೇ ದೇವರು ಏನೇನೋ ಅಧ್ಯಯನ ಮಾಡಲಿ, ಯಾವುದೇ ಏನೋ ಧರ್ಮ ಗ್ರಂಥಗಳನ್ನು ಅಧ್ಯಯನ ಮಾಡಿದ್ರೂ ಕೂಡ ಎಲ್ಲ ಧರ್ಮ ಗ್ರಂಥಗಳ ತಿರುಳು ಒಂದೇ. ಏನು? ಪ್ರೀತಿ ಮಾಡ್ಕೋರಿ, ಪರಸ್ಪರ ಪ್ರೀತಿ ಮಾಡಿರಿ. ಮಾನವ ಒಂದೇ, ಮನುಷ್ಯ ಜನ್ಮ ಒಂದು, ಮಾನವರೆಲ್ಲ ಬಂಧುಗಳು, ಪರಸ್ಪರ ಪ್ರೀತಿಸ್ರಿ, ಗೌರವಿಸ್ರಿ, ಸ್ನೇಹದಿಂದ ಸೌಹಾರ್ದದಿಂದ ಬಾಳಿ ಬದುಕ್ರಿ ಅಂತಲೇ ಹೇಳಿದ್ದಾರೆ ವಿನಃ ಎಲ್ಲೂ ಕಚ್ಚಾಟ ಹೊಡೆದಾಟ, ಆ ಧರ್ಮದವರು ಶ್ರೇಷ್ಠ, ಈ ಧರ್ಮದವರು ಶ್ರೇಷ್ಠ ಕನಿಷ್ಠ ಯಾವ ಧರ್ಮ ಗ್ರಂಥಗಳು ಹೇಳಿಲ್ಲ, ಹೇಳೋದು ಇಲ್ಲ ಮುಂದೆ ಕೂಡ. ಸುಮ್ಮನೆ ಈ ಈ ಕ್ಷುಲ್ಲಕ ಮನಸ್ಥಿತಿಯ ಮನುಷ್ಯ ತನಗೆ ಅನುಕೂಲಕರವಾಗಿ ವಾತಾವರಣ ಇದ್ದರೆ ಸುಮ್ಮನೆ ಇರೋನು, ಇಲ್ಲದೆ ಹೋದರೆ ಈ ರೀತಿ ದೊಂಬೆ ಕಲಹಗಳನ್ನು ಮಾಡ್ತಾ ಟೈಮ್ ಪಾಸ್ ಮಾಡೋದೊಂದು ವಾಡಿಕೆಯಾಗಿ ಬಿಟ್ಟಿದೆ ಇವತ್ತು. ಜರ, ಮುಪ್ಪು, ಸಾವು, ಸನ್ಯಾಸ ಈ ನಾಲ್ಕು ವಿಷಯಗಳನ್ನು ಬುದ್ಧ ಮಹರ್ಷಿ ಅಂತಲೇ ಹೇಳ್ಬೋದು. ಬುದ್ಧ ಅಧ್ಯಯನ ಮಾಡಿ ಎಲ್ಲೆಲ್ಲೂ ಶೋಕ, ಎಲ್ಲೆಲ್ಲೂ ದುಃಖ, ಈ ನಾಲ್ಕರ ಸುತ್ತನೇ ರೋಗ, ಮುಪ್ಪು, ಸಾವು ಇವೆಲ್ಲವನ್ನು ನಾವು ಮೆಟ್ಟಿ ನಿಲ್ಲಬೇಕು ಅಂತಂದರೆ ಅದಕ್ಕೆ ಒಂದು ಪರಿಹಾರ ಕಂಡುಕೊಂಡ ಮನುಷ್ಯ ಅದು ಸನ್ಯಾಸ. ಇವೆಲ್ಲದರಿಂದ ವಿಮುಕ್ತನಾಗಿ, ಇವೆಲ್ಲದರಿಂದ ಮೋಕ್ಷಿತನಾಗಿ, ಬಿಡುಗಡೆಯಾಗಿ, ಸರ್ವಸಂಗ ಪರಿತ್ಯಾಗಿ ಆದಾಗ ಒಂದು ಕೊಂಚ ನೆಮ್ಮದಿ ಸಿಗ್ತದ ಅಂತ ಅವ ಕಂಡುಕೊಂಡ. ಪರ್ಸ್ನಲಿ, ವೈಯಕ್ತಿಕವಾಗಿ ನಮ್ಮಂಥವ್ರಿಗೆಲ್ಲ ನಾವೆಲ್ಲರಿಂದ ದೂರ ಇದ್ದಾಗ್ಯೂ ಹೆಚ್ಚು ದುಃಖಿಗಳಾಗಿರ್ತೀವಿ. ಇನ್ನು ಸುಮ್ಮನೆ ನಮ್ಮೆಲ್ಲರಿಗೂ ಬೇಕಾದವ್ರ ಮಧ್ಯೆ ಇದ್ದರೆ ನಾವು ದುಃಖ ಮರಿತೀವಿ ಸಾಮಾನ್ಯರು. ನಾವೆಲ್ಲರೂ ಬುದ್ಧ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ಅವ ಹೇಳ್ದ ಅಂದ್ಕೊಂಡು ಮನೆ ಮಠ ಎಲ್ಲ ತೊರೆದು ನಾವು ಹೋಗಿ ಕಾಡು ಮೇಡು ಸುತ್ತಕೊಂಡು ಮೂರು ದಿನದಾಗ ಸತ್ತು ಹೋಗ್ತೀವಿ ಅಷ್ಟೇ. ಬುದ್ಧನಿಗಾದದ್ದು ಇದೇ ಅವಸ್ಥೆ. ಮೂರೇ ದಿನದಾಗ ಸಾಯ್ಲಿಕ್ಕಾಗಿದ್ದ ಬುದ್ಧ. ಆ ಸುಜಾತೆ ಅನ್ನುವಂಥ ಹೆಣ್ಮಗಳು ಸಿಕ್ಕದೆ ಹೋಗಿದ್ದರೆ ಬುದ್ಧ ಸತ್ತು ಹೋಗ್ತಿದ್ದ ಮೂರು ನಾಲ್ಕನೇ ದಿನಕ್ಕೆ. ಆದರೆ ಅವನ ಜೀವನದಲ್ಲಿ ಅವೆಲ್ಲ ಬಂದು ಏನೇನೋ ಆಗ್ಬೋದು ಅಷ್ಟೇ. ಬಟ್ ನಾವು ಅದನ್ನು ಅನುಸರಿಸೋಕೆ ಹೋದ್ವಿ ಅಂದ್ರೆ ಮೂರ್ಖರಾಗ್ಬಿಡ್ತೀವಿ. ಆದರೆ ಅವನು ಹೇಳಿದ್ದು ಮನೆಯಲ್ಲೇ ಇದ್ದುಕೊಂಡು ಆಸೆಗಳನ್ನು ಕಡಿಮೆ ಮಾಡಿಕೊಡ್ರಿ, ಅಗತ್ಯಗಳನ್ನು ಸಾಧ್ಯ ಆದಷ್ಟು ಕಡಿಮೆ ಮಾಡಿಕೊಡ್ರಿ. ಎಷ್ಟು ಬೇಕಪ್ಪ ಮನುಷ್ಯ ಬದುಕೋಕೆ ಅಷ್ಟನ್ನು ಮಾತ್ರ ನಿಮ್ಮ ಹತ್ರ ಇಟ್ಕೊಂಡು ಉಳಿದಿದ್ದನ್ನು ಬಿಟ್ಟು ಬಿಡ್ರಿ ಅಂತಲೇ ಹೇಳಿದ್ದು ಬುದ್ಧ. ಬಸವಣ್ಣ ಕೂಡ ಅದನ್ನೇ ಹೇಳಿದ್ದು. ಸಂಗ್ರಹದ ಬುದ್ಧಿ ಬೇಡ ಅಂತಲೇ ಬಸವಣ್ಣ ಹೇಳಿದ್ದು. ಸಂಗ್ರಹಿಸಿಡೋದು ಶರಣ ತತ್ವಕ್ಕೆ ವಿರೋಧ. ಸಂಗ್ರಹಿಸಬಾರ್ದು ಯಾವುದನ್ನು. ಬಡತನಕ್ಕೆ ಉಂಬುವ ಚಿಂತೆ, ಉಣುವುದಾದರೆ ಉಡುವ ಚಿಂತೆ, ಉಡೋದಾದರೆ ಇಡೋ ಚಿಂತೆ, ಹೆಂಡತಿ ಮಕ್ಕಳ ಚಿಂತೆ, ಮಕ್ಕಳಾದರೆ ನಾಳೆ ನಾಡಿದ್ದಿನ ಚಿಂತೆ, ಹೀಗೆ ಚಿಂತೆಗಳ ಸಂತೆ ಬೆಳ್ಕೋತೆ ಹೋಗ್ತದೆ. ಆದ್ದರಿಂದ ಉಳಿಸೋದು ಬೇಡ, ನಾಳೆಗೋಸ್ಕರ ಚಿಂತೆ ಮಾಡೋದು ಬೇಡ ಅಂತ ಬಸವಣ್ಣ ಹೇಳಿದ್ದು. ಅಕ್ಕ ಮಹಾದೇವಿಯಂತೂ ಉಟ್ಟ ಬಟ್ಟೆಯ ಹಂಗು ತೊರೆದು ನಗ್ನಳಾಗಿ, ದೇಹ ಮೋಹವನ್ನು ತೊರೆದು ವೀರ ವಿರಾಗಿಣಿಯಾಗಿ, ಲೋಕವಿಖ್ಯಾತ ಮಾತೆಯಾಗಿ ಇಂದಿಗೂ ಕೂಡ ಪೂಜಿಸಲ್ಪಡ್ತಾ ಇರೋದು ಎಂಥ ಏನು ಪಾಖಂಡಿಗಳು ಸಹಿತ, ಎಂಥ ಪಾಖಂಡಿಗಳಿಗೂ ಸಹಿತ ಕಣ್ತೆರೆಸುವ ಒಂದು ಅದು ವ್ಯಕ್ತಿತ್ವ ಅಂತ ಹೇಳ್ಬೋದು. ಖಂಡಿತ ಯಾರೂ ಅವಳನ್ನು ಅವಹೇಳನ ಮಾಡೋ ಮಟ್ಟದ ವ್ಯಕ್ತಿತ್ವ ಅಲ್ಲದ, ಯಾರೂ ಯಾರೂ ಮಾಡಬಾರ್ದು ಕೂಡ. ಯಾರೂ ಅವಳನ್ನು ಹೀನ ದೃಷ್ಟಿಯಿಂದ, ಕ್ಷುಲ್ಲಕ ದೃಷ್ಟಿಯಿಂದ ಹತ್ತು ಶತಮಾ ಹತ್ತು ಹನ್ನೊಂದು ಶತಮಾನಗಳ ನಂತರವೂ, ಹತ್ತು ಒಂಬತ್ತು ಹತ್ತು ಶತಮಾನಗಳ ನಂತರವೂ ಕೂಡ ಅಕ್ಕನ ವ್ಯಕ್ತಿತ್ವ ಅಚ್ಚಳಿಯದೆ ಇಂದಿಗೂ ಕೂಡ ಜನಮಾನಸದಲ್ಲಿ ಮುದ್ರೆ ಒತ್ತಿ ನಿಂತಿರೋದು ವಿಶೇಷ ಸಂಗತಿ ಅಂತ ಅಂದರೆ ಅತಿಶಯೋಕ್ತಿ ಅಲ್ಲ. ಬಸವ ಜಯಂತಿಯ ಈ ಶುಭ ಸಂದರ್ಭದೊಳಗೆ ಈ ಮೂವರನ್ನು ಕುರಿತು ಒಂದು ಸ್ವಲ್ಪ ಅವಲೋಕನ ಮಾಡಿಕೊಳ್ಳೋಕೆ ನನ್ನ ಮನಸ್ಸು ಹಾತೊರೆದು ಹಂಬಲಿಸಿ ಅದನ್ನು ಅಭಿವ್ಯಕ್ತಿಗೊಳಿಸಿದ್ದಕ್ಕೆ ನಾನು ನನ್ನ ಮನಸ್ಸಿಗೆ ಮೊದಲು ಅಭಿವಂದನೆಗಳನ್ನು ಸಲ್ಲಿಸ್ತಾ ಎಲ್ಲರಿಗೂ ಧನ್ಯವಾದ. ಎಲ್ಲರಿಗೂ ಶುಭವನ್ನೇ ಉಂಟು ಮಾಡಲಿ ಅಂತ ಹೇಳ್ತಾ thank you.